ನಮ್ಮ ಆಸ್ಪತ್ರೆಗಳು ಎಷ್ಟರ ಮಟ್ಟಿಗೆ ಸುಸಜ್ಜಿತವಾಗಿವೆ, ಎಷ್ಟರ ಮಟ್ಟಿಗೆ ವ್ಯವಸ್ಥಿತವಾಗಿವೆ ಅನ್ನಲಿಕ್ಕೆ ಬೆಸ್ಟ್ ಎಕ್ಸಾಂಪಲ್ ಒಂದಷ್ಟು ಜಿಲ್ಲೆಯ ವಿವರಗಳು ಕೊಡಬೇಕು. Vijayapura ಜಿಲ್ಲೆಯ ಸರ್ಕಾರಿ ಆಸ್ಪತ್ರೆ ನಿಮಗೆ ತೋರಿಸ್ತೀವಿ. ನಿಜಕ್ಕೂ ಏನು ಅಂತಂದರೆ ಇಂಥ ಆಸ್ಪತ್ರೆ ನೋಡಿ ಕಣ್ಣು ತುಂಬ್ಕೋಬೇಕು ನೀವು. ಬೆಡ್ ಇಲ್ಲ ಇಲ್ಲಿ, ಮಹಿಳೆಯರಿಗೆ ಆಪರೇಷನ್ ಆಗಿದೆ, ಒಂದೊಂದೇ ಬೆಡ್ ಮೇಲೆ ತಗೊಂಬಂದು ಹಾಕಿಯಾರೆ. ಸಂತಾನಹರಣ ಶಸ್ತ್ರಚಿಕಿತ್ಸೆಗೊಳಗಾಗಿರುವಂಥ ಮಹಿಳೆಯರು ಒಂದೊಂದು ಬೆಡ್ಡಲ್ಲಿ ನಾಲ್ಕು ನಾಲ್ಕು ಜನರನ್ನ ಮಲಗಿಸ್ಯಾರೆ. ನೋಡಿ, ಇದು ಎರಡು ಬೆಡ್ ಮೇಲೆ ನಾಲ್ಕು ಜನರನ್ನ ಮಲಗಿಸ್ಯಾರೆ. ನಾಚಿಕೆ ಆಗೋದು ಬೇಡವಾ ಸಂಬಂಧಪಟ್ಟಂಥ ವ್ಯವಸ್ಥೆಗೆ? ಅಲ್ಲಿ ಡಿ ಎಚ್ ಒ ಏನು ಮಾಡ್ತಾರೆ, ಕತ್ತೆ ಕಾಯ್ತಾ ಇದ್ದಾರಾ ಅಲ್ಲಿನ ಡಿ ಎಚ್ ಒ? ಸಂಬಂಧಪಟ್ಟಂಥ ಡಿ ಸಿ ಸಾಹೇಬ್ರು ಏನು ಮಾಡ್ತಾ ಇದ್ದಾರೆ? ಸ್ವಲ್ಪ ಕಣ್ಣು ಬಿಟ್ಟು ನೋಡಿ. ಮಧ್ಯಾಹ್ನದಷ್ಟೊತ್ತಿಗೆ ಒಂದಿಷ್ಟು ಇದಕ್ಕೆ ಸಂಬಂಧಪಟ್ಟಂಗೆ ಒಂದಿಷ್ಟು ನ್ಯಾಯ ಸಿಗಲಿ ನಿಮ್ಮ ಹಣೆ ಬರಕ್ಕೆ. ಬರೀ ಆಸ್ಪತ್ರೆಗಳು ಮಾಡೋದಲ್ಲ, ಏನು ಆಸ್ಪತ್ರೆಗಳು ಕಟ್ಟೆ ಕಟ್ತೀರಿ ಕಟ್ಟೆ ಕಟ್ತೀರಿ ಉದ್ಧಾರ ಮಾಡ್ತೀರಿ. ದಿನೇಶ್ ಗುಂಡೂರಾಯರು ಮಾನ್ಯ ಆರೋಗ್ಯ ಸಚಿವರು ಕಣ್ಬಿಟ್ಟು ನೋಡಿ. ದಿನೇಶ್ ಗುಂಡೂರಾವ್, ನಿಮ್ಮ ಇಲಾಖೆ ಎಷ್ಟರ ಮಟ್ಟಿಗೆ ಕಾರ್ಯನಿರ್ವಹಿಸ್ತಾ ಇದೆ, ಎಂತ ಅದ್ಭುತವಾಗಿ ಕಾರ್ಯನಿರ್ವಹಿಸ್ತಾ ಇದೆ ನೋಡಿ.
ಇನ್ನೂ ಗುಳ್ಗೆ ಗಿಳ್ಗೆ ಏನೂ ಕೊಟ್ಟಿಲ್ಲನ್ರಿ ನಿಮ್ಗೆ?
ನಾಚಿಕೆ ಆಗಬೇಕು ನಿಜಕ್ಕೂ ವ್ಯವಸ್ಥೆಗೆ.
ಯಾವ ಊರು ರೀ ನಿಮ್ದು? ಇನ್ನೂ ಗುಳ್ಗೆ ಗಿಳ್ಗೆ ಏನೂ ಕೊಟ್ಟಿಲ್ಲನ್ರಿ
ಸಂಬಂಧಪಟ್ಟಂಥ ಮಂತ್ರಿಗಳಿಂದ ಹಿಡಿದು ಸಂಬಂಧಪಟ್ಟಂಥ ಅಧಿಕಾರಿಗಳ ತನಕ ಹೇಳ್ತಾ ಇದ್ದೀನಿ, ನಿಮ್ಮೆಲ್ಲರಿಗೂ ನಾಚಿಕೆ ಆಗಬೇಕು.
ಯಾವ ಊರು ರೀ?
ಇದು ನೋಡಿ, ಇದು ಸಂಗತಿ. ಕೆಳಗಡೆಗೆ ಅವರು ಬೇಕು ಬೆಟ್ರು, ಇದು ಯಾರಿಗೂ ಬೇಡ. ಇದು ಸಾಲಕ್ಕೆ ಮಲಗಿಸ್ಯಾರ ನೋಡಿ ಅವರು. ಅಬ್ಬಾ, ಈ ಯಾವ್ದಾರ ಈ ಮದುವೆ ಮುಂಜಿ ಕಾರ್ಯಕ್ರಮಗಳಿಗೆ ಹೋದಾಗ ಎಲ್ಲೂ ಜಾಗ ಇಲ್ದಾಗ ಹೆಣ್ಮಕ್ಳಿಗೆ ಮಲ್ಕೊಂಡಿರ್ತಾರೆ ನೋಡ್ರಿ ಹಿಂಗೆ. ಅವರವರ ಮನೆಗಳಲ್ಲಿ ಅವರವರ ಜಾಗಗಳಲ್ಲಿ ಹಿಂಗೆ ಮಲ್ಕೊಂಡಿರ್ತಾರೆ. ಇವಾಗ ನೋಡಿ, ಹಿಂಗೆ ತಗೊಂಬಂದು ಹಿಂಗೆ ಹೊತ್ಸಿ ಮಲಗಿಸಿರೋ ನೋಡಿ, ನಾಚಿಕೆ ಆಗೋದು ಬೇಡವಾ? ದಿನೇಶ್ ಗುಂಡೂರಾವ್, ನಾನು ಹೇಳ್ತಾ ಇದ್ದೀನಿ ನೋಡಿ, ಇದನ್ನು ಕಂಡುಬಿಟ್ಟು ನಿಮಗೆ ಏನಾದರೂ ಸ್ವಲ್ಪನಾದ್ರೂ ಏನು ಗೊತ್ತಾ, ನೀವು ವ್ಯಾಕ್ಸಿನ್ ಗಿಕ್ಸಿನ್ಗಳನ್ನ ಫ್ರೀ ಕೊಟ್ಟಿರುವಂಥ ವ್ಯಕ್ತಿ ನೀವು, ನಿಮ್ಮ ಬಗ್ಗೆ ಅಭಿಮಾನ ಇದೆ. ಆದರೆ ಈ ಥರದ್ದು ಜನಗಳನ್ನ ನಡೆಸ್ಕೊಳ್ಳೋದು ಇದೆಯಲ್ಲ, ಈ ಈ ಯೋಗ್ಯತೆ ಇಲ್ದಿರುವಂಥ ಅಧಿಕಾರಿಗಳನ್ನ ಜಾಗ ಖಾಲಿ ಮಾಡಿಸಿ ಸರ್, ಜಾಗ ಖಾಲಿ ಮಾಡಿಸಿ ಫಸ್ಟು.
ಇನ್ನೊಂದು ರಂಗನಾಥ್, ಇಲ್ಲಿ ಆರೋಗ್ಯ ಸೂಕ್ಷ್ಮವಾಗಿರುತ್ತೆ, ಯಾಕಂದ್ರೆ ಶಸ್ತ್ರಚಿಕಿತ್ಸೆ ಆಗಿರೋದಕ್ಕೆ ಇನ್ಫೆಕ್ಷನ್ ಭೀತಿ ಕೂಡ ಇರುತ್ತೆ.
ಹಾಂ,
ಅಂಥದ್ರಲ್ಲಿ ಅಷ್ಟು ಜನರನ್ನು ಒಟ್ಟಿಗೆ ಮಲಗಿಸಿರೋದು ಧೂಳಲ್ಲಿ, ನೆಲದಲ್ಲಿ, ನಿಜಕ್ಕೂ ಕೂಡ ಅವರ ಆರೋಗ್ಯವನ್ನ ಒಂದು ರೀತಿಯಲ್ಲಿ ಅಪಾಯಕ್ಕೆ ಇಟ್ಟಂಗೇನೆ.
ಕರೆಕ್ಟ್. ನೀವು ಇನ್ಸ್ಪೆಕ್ಷನ್ ನೀವು ನೀವು ಇನ್ಫೆಕ್ಷನ್ ಮಾತಾಡಿದ್ರಿ, ಇನ್ನು ಮ್ಯಾಕ್ಸಿಮಮ್ ಇನ್ಸ್ಪೆಕ್ಷನ್ ಆಗ್ಬೋದು ಅಷ್ಟೇ, ಇಲ್ಲಿ ಇನ್ನೇನೂ ಆಗಲ್ಲ.
ಹೌದು.
ನಾಚಿಕೆಡಿನ ಸಂಗತಿ ಇದು.